ಈ ವರ್ಷ ನಮಗೆ ಗಣೇಶ ಚತುರ್ಥಿ ಆಗಸ್ಟ್ 27ನೇ ತಾರೀಕು ಬುಧವಾರ ಬರ್ತಾ ಇದೆ. ಈ ದಿನದಲ್ಲಿ ಈ ಮೂರು ಕೆಲಸಗಳನ್ನು ತಪ್ಪದೇ ಮಾಡಿ ಶುಭ ಫಲಿತಗಳನ್ನು ನೋಡ್ಬೋದು. ಬುಧವಾರ ಬುಧ ಗ್ರಹ ಅಧಿಪತಿ ಬುಧನಿಗೆ ಇಷ್ಟವಾದ ಎಲೆ ಹಸಿರು ಬಣ್ಣದ ವಸ್ತ್ರವನ್ನು ಧರಿಸಿ ಪೂಜೆ ಮಾಡೋದ್ರಿಂದ ತುಂಬಾ ವಿಶೇಷ ಫಲಗಳನ್ನು ಪಡಿಬೋದು. ಹಸಿರು ಬಣ್ಣದ ವಸ್ತ್ರ ಇಲ್ಲ ಅಂದರೆ ಪೂಜೆ ಮಾಡೋ ಸಮಯದಲ್ಲಿ ಹಸಿರು ಬಣ್ಣದ ಒಂದು ಕರ್ಚೀಫ್, ಒಂದು ಬಟ್ಟೆಯನ್ನಾದರೂ ಹತ್ತಿರ ಇಟ್ಕೊಂಡು ಪೂಜೆಯನ್ನು ಸಲ್ಲಿಸಿದ್ರೆ ತುಂಬಾ ಉತ್ತಮ. ಇನ್ನು ಎರಡನೇದಾಗಿ, ನಾವು ಗಣೇಶನಿಗೆ ತುಳಸಿಯನ್ನು ಪೂಜೆ ಮಾಡೋ ಸಮಯದಲ್ಲಿ ಉಪಯೋಗಿಸಬಾರ್ದು. ಆದರೆ ವರ್ಷದಲ್ಲಿ ಇದೊಂದೇ ದಿನ ಗಣೇಶನಿಗೆ ತುಳಸಿಯನ್ನು ಅರ್ಪಿಸಿದ್ರೆ ತುಂಬಾ ಉತ್ತಮ. ಮನೆ ಮಂದಿಯೆಲ್ಲ ಪ್ರತಿಯೊಬ್ಬರು ಒಂದು ತುಳಸಿ ದಳನಾದರೂ ಈ ದಿನ ಗಣೇಶನಿಗೆ ಅರ್ಪಿಸಿದ್ರೆ ಉತ್ತಮ. ಇನ್ನು ಮೂರನೇದು, ಗಣೇಶನಿಗೆ ಪ್ರಿಯವಾದ ಕರ್ಬೂಜ ಹಣ್ಣನ್ನು ನೈವೇದ್ಯಕ್ಕೆ ತಪ್ಪದೇ ಇಡಿ. ಪೂಜೆಯ ನಂತರ ಅದನ್ನು ಮನೆ ಮಂದಿಯೆಲ್ಲ ಸೇವನೆ ಮಾಡಬೇಕು. ಗಣೇಶನಿಗೆ ಪ್ರಿಯವಾದ ಎಕ್ಕದ ಹೂವಿನ ಹಾರ, ಗರಿಕೆ, ಮೋದಕ, ಬೆಲ್ಲ, ಕಡುಬುಗಳನ್ನು ನಿಮ್ಮ ಇಚ್ಛೆಯ ಅನುಸಾರ, ಶಕ್ತಿಯ ಅನುಸಾರ ನೈವೇದ್ಯಕ್ಕೆ ಇಡ್ಬೋದು. ಗಣೇಶನ ಪೂಜೆಗೆ ಉತ್ತಮವಾದ ಮುಹೂರ್ತ ಈ ವರ್ಷ ನಮಗೆ ಬೆಳಗ್ಗೆ 11 ಗಂಟೆ 5 ನಿಮಿಷದಿಂದ 1 ಗಂಟೆ 40 ನಿಮಿಷದವರೆಗೆ ಇದೆ. ಈ ಸಮಯ ಮಧ್ಯದಲ್ಲಿ ಗಣೇಶನಿಗೆ ನೈವೇದ್ಯವನ್ನು ಇಟ್ಟು ಪೂಜೆಯನ್ನು ಸಲ್ಲಿಸಬೇಕು. ಪೂಜೆ ಸಲ್ಲಿಸುವಾಗ ಗಣೇಶನ ಅಷ್ಟೋತ್ತರದ ಜೊತೆಗೆ ಓಂ ಗಂ ಗಣಪತಿಯೇ ನಮಃ 108 ಬಾರಿ ಜಪಿಸಿ.